ಕ್ಲಿಯರ್ ಗೊತ್ತಾಗೈತೆ.
ಆನಂದ ಮಹಾರಾಜರು ಲಿಂಗೈಕ್ಯರಾದರು ಅನ್ನುವಂಥ ಭಾವನೆ ನಮ್ಮೆಲ್ಲರದಾಗಿದೆ. ಆದರೆ 24 ವರ್ಷಗಳ ಕಾಲ ಕಳೀತು. 24 ವರ್ಷಗಳ ಕಾಲ, ಮುಂದಿನ ವರ್ಷ 25ನೇ ವರ್ಷದ ಒಂದು ಬೆಳ್ಳಿ ಮಹೋತ್ಸವ, ರಜತ ಮಹೋತ್ಸವ ಅಂತ ನಾವೇನು ಕರಿತೇವೆ, ಆ ಕಾರ್ಯಕ್ರಮವನ್ನು ಬರುವಂಥ ಪುಣ್ಯಸ್ಮರಣೋತ್ಸವ ಕಾರ್ಯಕ್ರಮ ಅದು ಬಹಳ ವೈಭವದಿಂದ ಕೂಡಿರ್ತಕ್ಕಂಥದ್ದು ಆಗ್ತದೆ. ಸಿದ್ದರಾಮ ಶಿವಯೋಗಿಗಳ ಜೀವನದ ಒಂದೊಂದು ಕ್ಷಣನೂ ಕೂಡ ಆನಂದ ಮಹಾರಾಜರು ಎಷ್ಟು ಅರ್ಥ ಕುಡಿದಿರ್ತಕ್ಕಂಥವ್ರು ಅಂತಂದ್ರೆ, ಅವರ ಒಂದೊಂದು ಗುರುವಾಕ್ಯನೂ ಕೂಡ ಹೇಳಿರ್ತಕ್ಕಂಥ ಒಂದೊಂದು ಗುರುವಾಕ್ಯ ಬರೇ ಅವರು ಕಿವಿಯಿಂದ ಕೇಳಿ ಪಾಲನೆ ಮಾಡಲಿಲ್ಲ. ಅವರ ಒಂದೊಂದು ಗುರುವಾಕ್ಯೆಯನ್ನ ತಲೆ ಮೇಲೆ ಹೊತ್ತು ಪಾಲನೆಯನ್ನ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಗುರುವಿಗೆ ನಾವು ಸಮರ್ಪಣೆ ಮಾಡಬೇಕು ಅಂತಂದ್ರೆ ಎಲ್ಲರಿಗೂ ಕೂಡ ಆನಂದ ಮಹಾರಾಜರಂಗ ಸೇವೆ ಮಾಡ್ಲಿಕ್ಕೆ ಆಗೋದಿಲ್ಲ, ಎಲ್ಲರಿಗೂ ಕೂಡ ಆನಂದ ಮಹಾರಾಜರಂಗ ಸಮರ್ಪಣಾ ಭಾವನೆಯಿಂದ ನಡ್ಕೊಳಕ್ ಆಗೋದಿಲ್ಲ. ಆದ್ರೆ ಯಾರು ನಡ್ಕೊಂಡಿರ್ತಾರೆ ಅಂಥವರ ಇಂಥ ಪುಣ್ಯದ ಕಾರ್ಯದಲ್ಲಿ ಬಂದು ಒಂದು ಕ್ಷಣ ಭಾಗಿಯಾದ್ರೆ ಸಾಕು, ಅವರು ಮಾಡಿರುವಂಥ ಪುಣ್ಯ ಬಂದ ಭಕ್ತರಿಗೆ ತಲುಪ್ತದೆ ಅನ್ನುವಂಥದ್ದು ನಾವು ಯಾರೂ ಕೂಡ ಮರೆಯುವಂಗಿಲ್ಲ. ಹಾಗಾಗಿ ಅಂಥ ವಿಶೇಷವಾದಂಥ ಗುರು ಪರಂಪರೆಯನ್ನು ಹೊಂದಿರುವಂಥ ನಮ್ಮ ಮುಗಳಖೋಡ ಪರಂಪರೆಯ ಮಹಾಮಠ. ಇವತ್ತು ಆನಂದ ಮಹಾರಾಜರ ಪಲ್ಲಕ್ಕಿ ಉತ್ಸವ ಆಯಿತು, ಪುಷ್ಪಾರ್ಚನೆ ಆಯಿತು. ಎಲ್ಲ ಭಕ್ತರು ತಮ್ಮ ಭಕ್ತಿಯ ಇಂದ ಹೂಗಳನ್ನು ಆನಂದ ಮಹಾರಾಜರಿಗೆ ಹಾಕಿರುವಂಥದ್ದಾಯಿತು. ಬರೇ ಬಾಡಿ ಹೋಗುವಂಥ ಹೂವಿನಿಂದ ಅಷ್ಟೇ ಆನಂದ ಮಹಾರಾಜರಿಗೆ ಪುಷ್ಪಾರ್ಚನೆ ಮಾಡೋದು ಬೇಡ. ಮೇಘರಾಜ ನಾನು ಕೂಡ ಬಂದು ಶಾಶ್ವತವಾದಂಥ ಪುಷ್ಪಾರ್ಚನೆಯನ್ನ ಮಾಡ್ತೇನೆ ಅಂತ ತಿಳ್ಕೊಂಡು ಇವತ್ತು ಮಳೆರಾಯನು ಕೂಡ ಧಾರಾಕಾರವಾಗಿ ಬರ್ತಾ ಇದ್ದಾನೆ. ಅಂಥ ಒಂದು ಪುಣ್ಯದ ಘಳಿಗೆಯಲ್ಲಿ ಇವತ್ತು ನಿಸರ್ಗನು ಕೂಡ ಮಹಾತ್ಮರ ಕಾರ್ಯಕ್ಕೆ ಪೂರಕವಾಗಿರ್ತದೆ. ಹಾಗಾಗಿ ತಾವೇನು ಬಹಳಷ್ಟು ಭಕ್ತಿ ಶ್ರದ್ಧೆಯಿಂದ ಇವತ್ತಿನ ಪುಣ್ಯಸ್ಮರಣೋತ್ಸವದಲ್ಲಿ ಭಾಗಿಯಾಗಿರುವಂಥದ್ದು. ನೀವು ಬಂದಂಥ ಭಕ್ತರು ಗುರುಗಳಿಗೆ ನಿಮ್ಮ ನಿಮ್ಮ ಮನೋಬಯಕೆಯನ್ನು ನೀವು ಕೇಳ್ಕೊಂಡ್ರಿ. ಸಿದ್ದರಾಮ ಶಿವಯೋಗಿಗಳು ಯಲ್ಲಾಲಿಂಗ ಪ್ರಭುಗಳು ಇದ್ದಂಥ ಸಂದರ್ಭದಲ್ಲಿ ಅವರ ಕೊನೆ ಕ್ಷಣ ಅಂದರೆ ಇನ್ನೇನು ಸ್ವಲ್ಪ ದಿವಸದಲ್ಲಿ ಯಲ್ಲಾಲಿಂಗ ಪ್ರಭುಗಳು ಲಿಂಗೈಕ್ಯರಾಗ್ತಕ್ಕಂಥ ಸಂದರ್ಭ. ಆ ಸಂದರ್ಭದಲ್ಲಿ ಸಿದ್ದರಾಮ ಶಿವಯೋಗಿಗಳಿಗೆ ಕರೆದು, ಸಿದ್ದರಾಮ ಶಿವಯೋಗಿಗಳು ಬಹಳ ಬಡತನ ಪರಿಸ್ಥಿತಿಯಲ್ಲಿ ಬಂದಂಥವ್ರು. ಎಷ್ಟು ಬಡತನ ಪರಿಸ್ಥಿತಿಯಲ್ಲಿ ಬಂದಂಥವ್ರು ಅಂದ್ರೆ, ಒಂದೊಂದು ದಿವಸ ಊಟ ಮಾಡ್ತೀನಿ ಅಂತಂದ್ರೆ ಅವರಿಗೆ ಸರಿಯಾದ ಸಮಯಕ್ಕೆ ಹೊಟ್ಟೆಗೆ ಪ್ರಸಾದವನ್ನ ಸಿಕ್ಕಿಲ್ಲ. ಅಷ್ಟು ಬಡತನದ ಪರಿಸ್ಥಿತಿಯಲ್ಲಿ ಕೈಗೆ ಜೋಳಿಗೆ ಹಾಕೊಂಡು ಮನೆ ಮನೆಗೆ ಹೋಗಿ ಹಿಟ್ಟನ್ನ ತಂದು ಭಿಕ್ಷೆಯನ್ನ ಮಾಡಿ ಆ ಜೀವನವನ್ನ ಸಾಗಿಸ್ಕೊಂಡು ಬಂದಂಥವ್ರು.
ಅವರು ಬಹಳ ಕಷ್ಟದ ಜೀವನ. ಹೆಂಗಂದ್ರೆ ಹಾಕೊಂಡಿರುವಂಥ ವಸ್ತ್ರ ಅಲ್ಲಿ ಹರಿದಿರ್ತಿತ್ತು. ಹರಿದಿರುವಂಥ ವಸ್ತ್ರನೇ ಒಂದಕ್ಕೊಂದು ಗಂಟು ಹಾಕಿ ಹಾಕೊಂಡಿರುವಂಥ ವ್ಯವಸ್ಥೆ. ಅಂದ್ರೆ ಅಷ್ಟೊಂದು ಬಡತನ ಪರಿಸ್ಥಿತಿಯಲ್ಲಿ, ಆ ಬಡತನ ಪರಿಸ್ಥಿತಿಯಲ್ಲಿ ಅತ್ತಿಲೇರಿ ಒಳಗಡೆ ಒಬ್ಬ ದೊಡ್ಡ ಮನಿತನದ ಒಬ್ಬ ವ್ಯಕ್ತಿ ಒಂದು ಹೋಟೆಲ್ ಹಾಕೊಂಡಿದ್ದ. ಆ ಹೋಟೆಲ್ ಹಾಕೊಂಡಿದ್ದ ಸಿದ್ದರಾಮ ಶಿವಯೋಗಿಗಳು ಪ್ರತಿದಿನ ಬೆತ್ತ ಮತ್ತು ಜೋಳಿಗೆ ಹಿಡ್ಕೊಂಡು ಊರಾಗ ಮನೆ ಮನೆಗೆ.
ಶ್ರೀ ಭವಾನಿ ಮಾತಾ, ಶ್ರೀ ಭವಾನಿ ಮಾತಾ, ಶ್ರೀ ಭವಾನಿ ಮಾತಾ, ಜಯ ಜಗ ಮಾತಾ.